ಕಾರ್ಯದರ್ಶಿಗಳು ಯಾರ್ಯಾರು ವೋಟಿಂಗ್ ಪವರ್ ಇಟ್ಕೊಂಡಿದ್ದಾರೆ, ಬಹುತೇಕರು ಇವತ್ತು ಎಲ್ಲರೂ ಕೂಡ JDSನ ಅಭಿಮಾನಿಗಳಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಇರ್ತಕ್ಕಂಥದ್ದು ಅದು ನಮ್ಗೆ ಗೊತ್ತಿದೆ. ಆದ್ರೆ ಕೇವಲ JDSನ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಇದೆ ಅಂದ ಮಾತ್ರಕ್ಕೆ ಗೆಲುವಾಗ್ಲಿಕ್ಕಾಗ್ತದ? ಅದೇ ಮಾನದಂಡವಾಗಿ ಚುನಾವಣೆಯ ಫಲಿತಾಂಶದಲ್ಲಿ ನಮಗೆ ಗೆಲುವಾಗ್ಲಿಕ್ಕೆ ಆಗ್ತದ ಅಂತಕ್ಕಂಥ ಪ್ರಶ್ನೆ ಪ್ರತಿಯೊಬ್ಬರ ಹೃದಯದಲ್ಲೂ ಮೂಡಿದೆ. ಅದಕ್ಕೆ ಕಾರಣ ನಿಮಗ್ ಗೊತ್ತಿದೆ, ಎಷ್ಟು ಸೂಕ್ಷ್ಮತೆಯಿಂದ ಈ ಒಂದು ಚುನಾವಣೆಯನ್ನ ಮಾಡಬೇಕು. ಎಲ್ಲಿಯೂ ಕೂಡ ನಮ್ಮ ರಾಜಕೀಯದ ವಿರೋಧಿಗೆ ನಮ್ಮ ರಾಜಕಾರಣದ ಲೆಕ್ಕಾಚಾರಗಳೇನು ಅಂತಕ್ಕಂಥದ್ದು ಬಹಿರಂಗಪಡಿಸ್ಕೊಂಡು ಈ ಚುನಾವಣೆಯನ್ನ ಮಾಡ್ತಕ್ಕಂಥ ಚುನಾವಣೆ ಇದಲ್ಲ. ಹಾಗಾಗಿ ಸೂಕ್ಷ್ಮದ ನಡೆಗಳು, ಸೂಕ್ಷ್ಮದ ಹೆಜ್ಜೆಗಳ ಮೂಲಕ ಇವತ್ತು ಯಾರ್ಯಾರು ಈ ನಿರ್ದೇಶಕರ ಸ್ಥಾನಕ್ಕೆ ರೇಣುಕಾ ತಾಯಿಯವರಿಗೆ ಮತವನ್ನ ನೀಡ್ತಕ್ಕಂಥದ್ದಕ್ಕೆ ಪಕ್ಷದ ಹಲವಾರು ಜನ ಬೆಂಬಲಿಗರು ಇವತ್ತು ಇದ್ದಾರೆ. ಅವರ ಹೃದಯವನ್ನ ಗೆಲ್ತಕ್ಕಂಥ ಪ್ರಾಮಾಣಿಕ ಕೆಲಸ ಆಗಬೇಕು. ಜೊತೆಯಲ್ಲಿ ನಮ್ಮ ರಾಜಕೀಯದ ವಿರೋಧಿಗಳ ನಡೆಯನ್ನ ಅರ್ಥೈಸ್ಕೊಂಡು ಅದಕ್ಕೆ ಪ್ರತಿತಂತ್ರವನ್ನ ರೂಪಿಸ್ತಕ್ಕಂಥ ಕೆಲಸವೂ ಕೂಡ ಮಾಡಬೇಕಾಗ್ತದೆ ಬಹಳ ಮುಖ್ಯವಾಗಿ. ಆ ಹಿನ್ನೆಲೆಯಲ್ಲಿ ಈಗಾಗಲೇ ಮಂಜಣ್ಣ ಅವರಿಗೆ ನಾನು ಜವಾಬ್ದಾರಿಯನ್ನ ಕೊಟ್ಟಿದ್ದೇನೆ. ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಶಿವಲಿಂಗಪ್ಪನವರು ನಿರಂತರವಾಗಿ ಈಗಾಗಲೇ ಕಳೆದ ಒಂದು 2 ತಿಂಗಳಿಂದ ಅವರು ಕಾರ್ಯೋನ್ಮುಖರಾಗಿ ಈ ಒಂದು ಚುನಾವಣೆಯನ್ನ ಎದುರಿಸ್ತಕ್ಕಂಥದಕ್ಕೆ ಸಾಕಷ್ಟು ಓಡಾಡ್ತಾ ಇದ್ದಾರೆ.